ಆಯ್ತು ನಡಿಯಪ್ಪ ದೋಸ್ತ, ಹೋಗೋಣ.
ಎಷ್ಟು ಸುಂದರವಾಗಿದೆ ಈ ಕಾಡು. ಈ ಕಾಡಿನಲ್ಲಿರುವ ಹಕ್ಕಿ ಪಕ್ಷಿಗಳ ಗೂಡನ್ನು ಕಂಡ್ರೆ ಎಷ್ಟು ಸುಂದರವಾಗಿದೆ. ಅದು ಅಲ್ಲ, ಈ ಜುಳು ಜುಳು ಹರಿಯುತ್ತಿರುವ ನೀರು, ನೀರಿನಲ್ಲಿ ಇರುತ್ತಿರುವ ಈ ಮೀನುಗಳು, ಇದನ್ನೆಲ್ಲ ಕಂಡ್ರೆ ನಾನು ಕೂಡ ನನ್ನ ಪ್ರಿಯತಮನ ಜೊತೆ ಜೊತೆಯಾಗಿರಬೇಕು ಎಂಬ ಆಸೆ ಆಗ್ತಾ ಇದೆ. ನೂರಾರು ಜನ್ಮದ ಗೆಳೆಯ, ಸಿಂಗಾರ ಸೀಮೆಯ ಒಡೆಯ, ನೂರಾರು ಜನ್ಮದ ಗೆಳೆಯ, ಸಿಂಗಾರ ಸೀಮೆಯ ಒಡೆಯ, ನೀನು ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ. ನೀನು ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ. ನೂರಾರು ಜನ್ಮದ ಗೆಳೆಯ, ಸಿಂಗಾರ ಸೀಮೆಯ ಒಡೆಯ.
चाय में शक्कर है तो पीने के क्या मजा, पलंग पर लड़की नहीं तो सोने के क्या मजा। ये नाटक में ये रौडी राज नहीं तो देखने के क्या मजा। ಈ ಸೌಂದರ್ಯದ ಸಂಚರಿಸುವ ರಮ್ಯೆ ಯಾವ ಮನೆಯ ಗೊಂಬೆ, ಈ ಸುರಸುಂದರಿಯ ಸವಿಸುಖ ಪಡೆಯಲೇಬೇಕು.
ಏಯ್, ಯಾರು ನೀನು? ಓಹೋ, ನೀನಾ ನಮ್ಮ factory manager?
Yes, your right, ನಾನೇ ನಿಮ್ಮ ಫ್ಯಾಕ್ಟರಿ ಮ್ಯಾನೇಜರ್. ಏಕೆ ಭಯನಾ?
ಭಯ ಏನಿಲ್ಲ, ನೀನೇಕೆ ಕಾಡಿಗೆ ಕಾಲಿಟ್ಟೆ ಕತ್ತೆ?
ಕಾಮದ ಹಸಿರಿಂದ ಕನವರಿಸುವ ಈ ರೌಡಿ ರಾಜನೇ ನೀನು ಪ್ರೇಮ ಲೋಕ ತೋರಿಸಬಹುದೆಂದು ಈ ಕಾಡಿಗೆ ಕಾಲಿಟ್ಟೆ.
ಏ ರಾಸ್ಕಲ್, ನಿನ್ನಂತ ಕಾಮುಕರಿಗೆ ಪ್ರೇಮ ಲೋಕ ತೋರಿಸೋದಕ್ಕೆ ನಾನೇನು ಮತಿಗೆಟ್ಟ ಹೆಣ್ಣಲ್ಲ. ಈ ಊರಿನ ಆಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ ತಾನೆ. ಮೊದಲು ಸರಿಯಾಗಿ ತಿಳಿದುಕೊಂಡು ಮಾತಾಡೋದು ಕಲ್ತ್ಕೋ.
ತಿಳಿದುಕೊಂಡು ಮಾತನಾಡುವುದು ಏನಿದೆ ಸುವರ್ಣ? ಹರೆ ಎಂಬ ನಿನ್ನ ಆಟದ ನೊರೆ ಉಕ್ಕಿ ಬೀಳುತ್ತದೆ. ಅದಕ್ಕಾಗಿ ನೆಕ್ಕಿ ತೀರಿಸಿಕೊಳ್ಳಬೇಕೆಂಬುದೇ ನನ್ನ ಹಠ.
ಏಯ್, ಹಠಕ್ಕೆ ಬಿದ್ದು
ಹಠಯೋಗಿಯ ಕೀಟ ಚಿತ್ತಾರ ಈ ಪುರುಷಾಕಾರ.
ಈ ನಿನ್ನ ಪುರುಷಾಕಾರ ಒಂದು ಹೆಣ್ಣಿನ ಮುಂದೆ ತೋರಿಸಲು ಬರಬೇಡ. ಯಾಕಂದ್ರೆ ಹಠಕ್ಕೆ ಬಿದ್ದು ಈ ನಿನ್ನ ಗಡ್ಡವನ್ನು ಕಾದುಕೊಳ್ಳಬೇಡ ರೌಡಿ ರಾಜ್. ಯಾಕಂದ್ರೆ ಆ ಅಧಿಕಾರ ಇರೋದು ನನ್ನ ಕೋಲಿಗೆ ತಾಳಿ ಕಟ್ಟುವ ಗಂಡನಿಗೆ ಮಾತ್ರ ಮೀಸಲು. ಆ ಉಕ್ಕಿದೆ ಎಂದು ನೊರೆ ನೆಕ್ಕಲು ಬಂದಿದ್ದೆ ಆದ್ರೆ ಬೆಕ್ಕಿನ ಹತ್ರ ಬಾಯಿ ಸುಟ್ಕೊಂಡು ಸತ್ತು ಹೋಗ್ತೀಯ. ಬಲು ಎಚ್ಚರ.
ಎತ್ತರ ನನಗೆ ಎತ್ತರ ಹೇಳುವ ಹುಚ್ಚು ಎಣ್ಣೆ ಸೈಲೆಂಟ್ ಆಗಿ ಸೆರಗ ಹಾಸಿದರೆ ಸರಿ, ಇಲ್ಲದಿದ್ದರೆ ನಿನ್ನ ಶೀಲಹರಣ.
ರಾಕ್ಷಸ, ನೀನೇ ನನ್ನ ಶೀಲಕ್ಕೆ ಕೈ ಹಾಕಿದ್ದೆ ನಿಜವಾದ್ರೆ ಕಾಲಲ್ಲಿರುವ ಎಕ್ಕಡ ಕೈಯಲ್ಲಿ ಬರಬೇಕಾಗುತ್ತದೆ. ಬಲು ಜೋಕೆ.
ಜೋಕೆ ನನಗೆ ಜೋಕೆ ಎಂದು ಹೇಳುವ ಜಿಂಕೆ ಮರಿ, ನೀನು ಚಪ್ಪಲಿ ಎತ್ತಿದರೆ ಇದೇ ಬೂಟುಗಾಗಿ ನಿನ್ನನ್ನು ಒದ್ದು ದರದರನೆ ಎಳೆದುಕೊಂಡು ಹೋಗಿ ನಿನ್ನೊಂದಿಗೆ ನಾ ಭಾಗಿಯಾಗಿ ಸಂಭೋಗ ಮಾಡದಿದ್ದರೆ ನನ್ನ ಹೆಸರು ಅಂಡ್ರುವ ಡಾನ್ ರೌಡಿ ರಾಜನೇ ನಹಿ. ಸುಮ್ಮನೆ ಬಾರೇ ಬಾ, ಈ ರಸಿಕ ರಾಜನ ಜೊತೆ ಒಂದಾಗು ಬಾ.
ದೂರ ಸರಿಯೋ ಕಾಮ ಪಶು ಅಂತವನೇ. ಹೆಣ್ಣಿನ ಸಲುವಾಗಿ ಎಷ್ಟೋ ಗಂಡಸರು ಮಣ್ಣು ಮುಕ್ಕಿ ಹೋಗಿದ್ದಾರೆ. ಅದರಂತೆ ನೀನೇನಾದ್ರೂ ಮುಟ್ಟಲು ಬಂದಿದ್ದೆ ನಿಜವಾದ್ರೆ ನಿನ್ನ ಸುಟ್ಟು ಹಾಕಲು ಒಬ್ಬ ಶೂರ ಬಂದೇ ಬರ್ತಾನೆ, ನೆನಪಿರ್ಲೆ.
ಏ ಸಕ್ಕಿನ ಸುವರ್ಣ, ಈ ಧರೆಯಲ್ಲಿ ನಾನೇ ದೊರೆಯಾಗಿರುವಾಗ ನನ್ನನ್ನು ಸುಟ್ಟು ಹಾಕುವ ಸೂರ ಅವನೇ ಅವನು. ಒಂದು ವೇಳೆ ಬಂದಿದ್ದೇ ಆದರೆ ಅವನ ಜುಟ್ಟು ಹಿಡಿದು ಕೆಟ್ಟ ಶರೀರವನ್ನು ಮೆಟ್ಟಿ ಸೀಳಿ ಆ ನಂತರ ಸುಟ್ಟು ಹಾಕುವೆ ನಿನ್ನ ಶೀಲವನ್ನು. ಬಾರೇ ಬಾ, ಈ ರಸಿಕ ರಾಜನ ಜೊತೆ ಒಂದಾಗು ಬಾ.
ಕೈ ಬಿಡೋ ಮಂಕೆ ಮಗನೇ, ಲೋ ನಾಯಿ ಅಂತವನೇ. ಒಂದು ಭಸ್ಮಾಸುರ ಒಂದು ಹೆಣ್ಣನ್ನು ಶೀಲಗೆಡಿಸಿ ಅವಳನ್ನು ಸುಟ್ಟು ಹಾಕ್ಬೇಕಂತ ಬಂದಿದ್ದ. ಆದ್ರೆ ಅವನ ಹಸ್ತದಿಂದ ತಾನೇ ಸುಟ್ಕೊಂಡು ಸತ್ತು ಹೋದ. ಮೇಲಾಗಿ ದ್ರೌಪದಿಯ ಮೇಲೆ ಮನಸ್ಸು ಮಾಡಿದ ಕೀಚಕ ಅವನ ಗಂಡ ಭೀಮನ ಕೈಯಲ್ಲಿ ಸಿಕ್ಕು ಸತ್ತು ಹೋದ. ಅದು ಅಲ್ಲದೆ ನೀನೇನಾದ್ರೂ ಮುಟ್ಟಿದ್ದೆ ನಿಜವಾದ್ರೆ ನಮ್ಮಣ್ಣನ ಕೈಯಲ್ಲಿ ನಿನ್ನ ರುಂಡ ಹಾರಿ ಹೋಗುತ್ತದೆ. ನೀನು ಬಲು ಎಚ್ಚರವಾಗಿರೋ.
ಎಚ್ಚರ ಏ ಸುವರ್ಣ, ನನಗೆ ಎಚ್ಚರ ಹೇಳುವ ಹುಚ್ಚು ರಂಡೆ, ಅವನ ಪುಂಡ ಗೋಲಿಯ ಗುಂಡ. ನಾನೇ ಗುಂಡರಾಜಿಯಲ್ಲಿ ಪುಂಡನಾಗಿರುವಾಗ ಅವನ ರುಂಡ ತೆಗೆದು ನಿನ್ನ ದಂಡ ನಾನಾಗುವೆ, ನೀನು ಎತ್ತರ.
ಕಾಮುಕ, ನಿನ್ನಂತ ಪುಂಡಗಳನ್ನು ನನ್ನ ಗಂಡನಾಗಿ ಮಾಡಿಕೊಳ್ಳೋದಕ್ಕೆ ನಾನೇನು ಮಾತಿಗೆಟ್ಟ ಹೀನಲ್ಲ ಹೆಣ್ಣಲ್ಲ. ಸುಮ್ಮನೆ ಬಾಯಿ ಮುಚ್ಕೊಂಡು ಹೊರಟೋಗೋ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಸುವರ್ಣ, ನಿನ್ನ ರೂಪವನ್ನು ಮೆಚ್ಚಿ ನಿನ್ನ ಕೆಂಪಾದ ಕೆನ್ನೆಯನ್ನು ಕಚ್ಚಿ ಈ ನಿನ್ನ ಬಟ್ಟೆಯನ್ನು ಬಿಚ್ಚಿ ಇದೇ ಕಾಡಿನಲ್ಲಿ ನಿನ್ನ ಶೀಲವನ್ನು ಕಚ್ಚಿ ನನ್ನ ಕಾಮದಾಹ ತೀರಿಸಿಕೊಳ್ಳಬೇಕೆಂದು ಬಂದಿವೆ ಸುವರ್ಣ. ಮುಗೀತು ನಿನ್ನ ಶೀಲದ ಸಂತೆ.
ಒಂಟಿ ಹೆಣ್ಣಿನೊಂದಿಗೆ ಕಾಮದ ಗಂಟೆ ಬಾರಿಸಲು ನಾಚಿಕೆ ಆಗೋದಿಲ್ಲ ನಿನ್ನ ಹೇಸಿ ಜನ್ಮಕ್ಕೆ.
ಹೇಳಿದನು, ನನ್ನ ಕಾಮದ ಕಾರ್ಯಕ್ಕೆ ಕೈ ಹಾಕಿದರೆ ಚಿತ್ರ ಚಿತ್ರವಾಗಿ ಬೀಳುವುದು ನಿನ್ನ ಹೆಣ.
ಲೇ ರಾಜ, ಅದು ನಿನ್ನಂತ ಏಡಿ ಕೈಯಿಂದ ನನ್ನ ಹೆಣ. ಲೇ ರಾಜ, ಈ ಗಜೇಂದ್ರ ಗರ್ಜಿಸಿ ಗಂಡು ಕೊಡಲಿ ಎತ್ತಿದರೆ ನಿನ್ನ ಹೆಣ ಬೀಳುವುದು ಎಚ್ಚರ.
ಅದು ನನ್ನಂತ ಶ್ರೀಮಂತನಿಗೆ ಎಚ್ಚರ. ಲೇ ಕಮಂಗಿ, ಕಂಡ ಕಂಡವರ ಹತ್ತಿರ ಕೂಲಿ ಕೆಲಸ ಮಾಡುವ ನಿನಗೆ ಇಷ್ಟು ಸ್ವಚ್ಛರ ಬೇಕಾದರೆ ಈ ರೈತನ ರಾಜ್ಯದಲ್ಲಿ ನಾನೇ ನಾನೇ ರೌಡಿ ಆಗಿರುವಾಗ ನನಗೆ ಸ್ವತ್ತ.
ಲೇ ಸೊತ್ತು ತುಂಬಿದ ಸಾಹುಕಾರ, ಕೂಲಿ ಕೆಲಸದವರಿಗೆ ಕುಬೇರ ಅಂತಾರೆ, ನಿನ್ನಂತ ಕೆಟ್ಟ ಕೆಲಸ ಮಾಡುವವರಿಗೆ ಗಂತ್ರಿ ನಾಯಿ ಅಂತಾರೆ. ಇದನ್ನು ಅರಿತುಕೊಂಡು ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಲಾಗದೆ ನಿನ್ನ ಗಂಡುಗಳಿಗೆ ಸಣ್ಣನಂತೆ ಓಡಿ ಹೋಗುತ್ತೆ ಅಂತ ತಿಳ್ಕೊಂಡು ಬಂಡ ಬಟ್ಟಿಯ ಮಗನೇ, ನಿಮ್ಮಂತ ಪುಂಡರಿಗೆ ನಾನೇ ಗುಂಡನಾಗಿರುವಾಗ ಗುಂಡು ಹಾರಿಸಿ ಬಿಟ್ಟೆನು ಹುಷ.
ಲೇ ರಾಜ, ಸೆಂಡನೆಂದು ಬಗಳಿ ಇದೇ ಗಂಡು ಕೊಡಲಿಂದ ನಿನ್ನ ಇಂಚು ಇಂಚಿಗೆ ಕತ್ತರಿಸಿ ನಿನ್ನ ಮಾಂಸನು ನರಿ ನಾಯಿಗಳಿಗೆ ಹಂಚಿಬಿಟ್ಟ ಮಗನೇ, ಹುಷಾರ್.
ಹೇಗಿದೆ? ನಿನ್ನ ಗಂಡುಗಳಿಗೆ ಸಣ್ಣನಂತೆ ಓಡಿ ಹೋಗುತ್ತೇನೆ ಎಂದು ತಿಳ್ಕೊಂಡು ನೀನು ಬಂಡ ಬಟ್ಟಿಯ ಮಗನೇ, ನಿಮ್ಮಂತ ಪುಂಡರಿಗೆ ನಾನೇ ಗುಂಡನಾಗಿರುವಾಗ ಗುಂಡು ಹಾರಿಸಿ ಬಿಟ್ಟೆನೋ ಹುಷಾರ್.
ಲೇ ಮಾನಿಗೆ ಮಂಕ ನನ್ನ ಮಗನೇ, ನಿನ್ನ ಹತ್ರ ಪಿಸ್ತೂಲಿದ್ರೆ ತಾನೇ ಗುಂಡು ಹಾರಿಸುವುದು. ಸುಮ್ಮನೆ ಹೊರಟೋಗಿ ಇಲ್ಲಿಂದ.
ಹೊರಟು ಹೋಗಲು ಬಂದಲಾಗದೆ ಇವರನ್ನು ಹೊತ್ತುಕೊಂಡು ಹೋಗುವುದಕ್ಕಾಗಿ ಬಂದಿದ್ದಾನೆ ಈ ರಾಜ, ರೌಡಿ ರಾಜ.
ಲೇ ರಾಜ, ಇವಳನ್ನು ಹೊತ್ತುಕೊಂಡು ಒದಿದ್ದೆ ಆದರೆ ಈ ಗಜೇಂದ್ರನ ಕೊಡ್ಲಿ ನಿನ್ನ ಕೊಲೆಗೆ ಬಿತ್ತೆಂದು ತಿಳು.
ಏ ಬಿಡು ಬಾಯಿಗೆ ಬಂದಂತೆ ಬೊಗಳಬೇಡ. ಸಮಯ ಸಾಧಿಸಿ ನಿನಗೆ ನಾ ಸಾವಿನ ತೋರಿಸಬೇಕಾಗುತ್ತದೆ. This is my challenge. ಬರ್ತೀನಿ ಮಗನೇ, ಬರ್ತೀನಿ. ನಾನ್ಯಾರು ಗೊತ್ತಲ್ಲ? ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮ ಯಮರಾಜ. Miss next meet.